ನಾವ್ ಯಾರು ಅಂತಹ ಕೆಲಸ ಏನು, ನಾವು ನಮ್ಮ ಕೆಲಸಗಳು ಮಾಡ್ತಾ ಇದ್ದೀವಿ. ನನ್ನ ಒಂದು ಕ್ವಾಲಿಫಿಕೇಶನ್ ಇದೆ, ನಂತರನೇ ಹೆಣ್ಮಕ್ಳು ಸಾವಿರಾರು ಹೆಣ್ಮಕ್ಳು ಇದ್ದಾರೆ ಪಕ್ಷದಲ್ಲಿ.
ಹ್ಮ್
ಇದು ಈ ರೀತಿ ಜನರಲೈಸ್ ಮಾಡು ಹೇಳೋದು ಬಹಳ ತಪ್ಪು.
ಹ್ಮ್ ಹ್ಮ್ Motamma ಮೇಡಮ್, ನೀವು ಪದ ಬಳಕೆ ಮಾಡಿದ್ದು ಸರಿಯಾಗಿಲ್ಲ.
ಹಾಂ,
ಅದು ಹೆಣ್ಣು ಮಕ್ಕಳಿಗೆ ಮಾಡ್ತಾ ಇರುವ ಅವಮಾನ, ನಿಮ್ಮ ಪಕ್ಷದಲ್ಲಿರುವಂತಹ ಹೆಣ್ಣು ಮಕ್ಕಳಿಗೆ ಮಾಡ್ತಾ ಇರುವಂತಹ ಅವಮಾನ ಅಂತ ಒಬ್ಬ ಹಿರಿಯರಾಗಿ ಈ ರೀತಿ ಪದ ಬಳಕೆ ಮಾಡಿದ್ದು ತಪ್ಪು ಅಂತಿದ್ದಾರೆ ಅವರು.
ನಾನು ಅದು ಅವಮಾನ ಅಲ್ಲ. ನಾನು ಅಲ್ಲ ಅಲ್ಲ ಬಿಡಮ್ಮ, ನೀ ಮಾತಾಡೋದು ಬಿಡು, ಭವ್ಯಗೆ ನಾ ಮಾತಾಡ್ತೀನಿ.
ಹೇಳಿ ಮ್ಯಾಮ್.
ಅವಮಾನ ಅಲ್ಲಮ್ಮ, ಎಚ್ಚರಿಕೆ ಹೇಳಿದ್ದು, ಹಿರಿಯರಾಗಿ ಎಚ್ಚರಿಕೆ ಹೇಳಿರೋದು.
ಹಾ
ನಾವು ನಮ್ಮತನವನ್ನ ಯಾವತ್ತೂ ಬಿಟ್ಕೊಡ್ಬಾರ್ದು. ನಮಗೆ ಅವಕಾಶ ಸಿಗ್ಲಿ ಸಿಗದೇ ಇರಲಿ, ಯಾಕೆ ಗೋಗೇರಿಬೇಕು?
ಹ್ಮ್
ನಮ್ಮ ನಮ್ಮ ಕರ್ತವ್ಯ ನಾವು ನಡ್ಕೊಳ್ಳೋದು. ರಾಜಕೀಯದಲ್ಲಿ ಎಷ್ಟು ಸೇವಾ ಪ್ರವೃತ್ತರಾಗಿ ಇದ್ದೇವೆ ಅನ್ನೋದನ್ನ ಅವರು ಗುರುತಿಸಿ ನಮಗೆ ಅವಕಾಶಗಳು ಕೊಡಬೇಕು ವಿನಃ ನಾವು ಗೋಗೆರೆಯೋದಲ್ಲ ಅನ್ನೋ ದೃಷ್ಟಿಯಲ್ಲಿ ನಾವು ಮಾತಾಡೋದು.
ಹ್ಮ್ ಅಲ್ಲ Motamma ಮೇಡಮ್, ಈಗ ಇದ್ರ ಬಗ್ಗೆನೇ ಕ್ಲಾರಿಟಿ ಬೇಕಾಗಿದ್ದು. ಯಾರು ಗೋಗರಿತಿದ್ದಾರೆ, ಯಾರು ಅವಕಾಶಕ್ಕಾಗಿ ಹಲ್ಕಿರ್ಕೊಂಡು ಓಡಾಡ್ತಿದ್ದಾರೆ, ಯಾರು ಗ್ಲಾಮರಸ್ ಆಗಿ ಕಾಣಿಸ್ಕೊಳ್ಬೇಕು ಅಂತ ಓಡಾಡ್ತಿದ್ದಾರೆ ಅಂತ.
ಅಯ್ಯೋ, there are many, there are many. ಅಯ್ಯೋ, there are many, ನಿಮಗೆ ಗೊತ್ತಿಲ್ಲ ಬಿಡಿ. ಎಲ್ಲರಿಗೂ ನಾನು ಫೋಟೋ ಕ್ಯಾಮ್ರಾ ಹಿಡಿದು ತೋರ್ಸಕ್ಕಾಗತ್ತಾ?
ಅಲ್ಲ ಒಂದು ಒಂದೇ ಒಂದೇ ಅಲ್ಲ, ಎಕ್ಸಾಂಪಲ್ಗಳನ್ನ ಹೇಳ್ಬೋದು ಮೇಡಮ್.
ಹಾಂ,
ಈಗ ನಮ್ಗೇನೋ ಅನ್ಯಾಯ ಆದ್ರೆ ಅವ್ರ ಹೆಸರುಗಳನ್ನ ಹೇಳ್ಬಿಡ್ತೀವಪ್ಪ, ಯಾಕೆ ಭಯ ಬೇಕು ನಮಗೆ, ಏನ್ರಿ ಹಿಂಗ್ ಮಾಡ್ತಾರಲ್ಲ ಅಂತ ಹೇಳ್ಬಿಡ್ತೀವಿ ನಾವು. ನಮ್ದು ಕ್ಷೇತ್ರ ಇನ್ಕ್ಲೂಡ್ ಮಾಡ್ಕೊಂಡೆ ಹೇಳ್ತೀನಿ ನಾನು.
ಈಗಿನ ಹೆಣ್ಮಕ್ಳಿಗೆ ಅವ್ರು ಬುದ್ಧಿ ಹೇಳಿದ್ದಾರೆ, ಅವ್ರ ಪಕ್ಷದಲ್ಲಿ ಆ ಥರ ಆಗುತ್ತೆ ಅಂತ ಹೇಳಿದ್ದಾರೆ.
Motamma ಮೇಡಮ್, ಹಂಗೆ ಗಾಳಿಯಲ್ಲಿ ಗುಂಡು ಹೊಡೆಯೋದು ಬೇಡ ಅಂತ ಮೇಡಮ್. ವಾಸ್ತವ ಪರಿಸ್ಥಿತಿ ಕಣ್ಣಾರೆ ಕಂಡಿದ್ದು
ನಾನು ಒಂದು ಎಕ್ಸಾಮ್ ಹೇಳ್ತೀನಿ ನೋಡ್ರಿ, ಎಕ್ಸಾಂಪಲ್ ಹೇಳ್ತೀನಿ ನೋಡಿ.
ನೋಡಿ ಹೇಳ್ತಾರೆ.
ಈಗ ನಮ್ಮ ಮಂಗಳೂರಿನಲ್ಲಿ ಉಡುಪಿಯಲ್ಲಿ ಶ್ಯಾಮಲಾ ಭಂಡಾರಿ ಇದ್ದಾರೆ.
ಹೇಳಿ. ಓಕೆ
ಅವರು 78ರಿಂದ ನನಗೆ ಗೊತ್ತಿರೋ ಹಾಗೆ ಕಾಂಗ್ರೆಸ್ನಲ್ಲಿ ಕೆಲಸ ಮಾಡ್ಕೊಂಡು ಬಂದಾರೆ. She's a advocate, spinster, ಅರ್ಥ ಆಯ್ತಾ?
okay hmm ಹಾ ಹ್ಮ್
ಅವರಿಗೆ ಇದುವರೆಗೂ ಒಂದು ಸ್ಥಾನಮಾನ ಕೊಟ್ಟಿದೆಯಾ?
ಹ್ಮ್
ಯಾಕೆ ಅವ್ರ ಸೇವೆಗೆ ಕಾಂಗ್ರೆಸ್ನಲ್ಲೇ ದುಡಿದಾರೆ, ಮಹಿಳಾ ಕಾಂಗ್ರೆಸ್ ಅಧ್ಯಕ್ಷೆ ಆಗಿದ್ರು ಜಿಲ್ಲಾ.
ಹ್ಮ್ ಹ್ಮ್ ಹ್ಮ್
ಅವ್ರಿಗೇನು ಅವಕಾಶ ಸಿಕ್ಕಿದೆ?
ಹ್ಮ್
ಅವ್ರಿಗೊಂದು MLC ಮಾಡ್ಬೋದಾಗಿತ್ತಲ್ಲ, ಅವ್ರಿಗೊಂದು ರಾಜ್ಯಸಭೆಗೆ ಕಳಿಸ್ಬೋದಾಗಿತ್ತಲ್ಲ, ಅವಕಾಶ ಇದೆಯಲ್ಲ.
ಹ್ಮ್ ಹ್ಮ್ ಹ್ಮ್
ರಾಜ್ಯಸಭಾ ಸೀಟ್ ಬಂದಾಗ ಗಂಡಸ ಹೆಂಗಸನ್ನ ಕನ್ಸಿಡರ್ ಮಾಡ್ತಾರಾ?
ಹ್ಮ್
MLCಗಳು 4-5 ಬಂದು ಕನ್ಸಿಡರ್ ಮಾಡಿದ್ರಾ?
ಹ್ಮ್
ಅವರೆಲ್ಲ ಅವ್ರಿಗೆ ಯೋಗ್ಯತೆ ಇಲ್ವಾ?
ಹ್ಮ್ ಹ್ಮ್ ಭವ್ಯ ಮೇಡಮ್, ನಿಮ್ಮದೇ ಪಕ್ಷದಲ್ಲಿರುವ ವಾತಾವರಣದ ಬಗ್ಗೆ ಹೇಳ್ತಿದ್ದಾರೆ.
ಹೇಳಿ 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 ನೋಡೋಣ.
ಹಲವಾರು ವರ್ಷಗಳಿಂದ ಪಕ್ಷಕ್ಕಾಗಿ ದುಡಿದವರು, ಕಷ್ಟಪಟ್ಟವರಿಗೆ ಸ್ಥಾನಮಾನ ಕೊಡ್ತಾ ಇಲ್ಲ ಪಕ್ಷ ಅಂತ, ಸ್ಥಾನಮಾನ ಕೊಡ್ತಾ ಇಲ್ಲ, ಅವ್ರನ್ನ ಗುರುತಿಸ್ತಾ ಇಲ್ಲ ಪಕ್ಷ ಅಂತ.
ಹೌದು, ಯಾರ ಪಕ್ಷ ಆದ್ರೆ ಎಲ್ಲರ ಪಕ್ಷದ್ದು ಹೇಳ್ತೀನಿ. ಹೌದು ಹೌದು, ಅದಕ್ಕೆ ನಾವು ಗೋಗೆರ್ಕೊಂಡು ಹೋಗ್ಬಾರ್ದು ಇವತ್ತು.
ಖಂಡಿತ ಮೇಡಮ್, ಅದನ್ನ ನಾನು ಅಗ್ರಿ ಮಾಡ್ತೀನಿ. ಇಲ್ಲಿ ನೋಡಿ, ಅದು ಹೆಣ್ಣು ಮಕ್ಕಳು ಪ್ರತಿಯೊಂದು ಪಕ್ಷದಲ್ಲೂ ಹೆಣ್ಮಕ್ಳಿಗಿರೋ ಪ್ರಾಬ್ಲಮೇ ಅದು.
ಓಕೆ Motamma ಮೇಡಮ್, ಕೇಳಿಸ್ತು. ಹಾ
ಅವಕಾಶಗಳು ಕಡಿಮೆನೆ, ಯಾಕೆಂದ್ರೆ ಪುರುಷ ಪ್ರಧಾನ ಒಂದು ಕ್ಷೇತ್ರ
ಅದನ್ನ ಹೇಳಿದ್ದೀನಲ್ಲಮ್ಮ.
ಹ್ಮ್ ಹಾ
ಪಾಲಿಟಿಕ್ಸ್ 100%. ಇದ್ರಲ್ಲಿ Motamma ಮೇಡಮ್ ಹೇಳೋದನ್ನ ನಾನು 100% ಒಪ್ತೀನಿ.
ಹಾ
ಎಷ್ಟೇ ಕ್ವಾಲಿಫಿಕೇಶನ್ ಇದ್ರು, ಎಷ್ಟೇ ಕೆಲಸ ಮಾಡಿದ್ರು, ಗಂಡಸರಿಗೆ ಕಂಪೇರ್ ಮಾಡಿದ್ರೆ ಅವ್ರಿಗೇನೆ ಜಾಸ್ತಿ ಅವಕಾಶಗಳು, ಅವ್ರಿಗಿಂತ ಹತ್ತರಷ್ಟು ಕೆಲಸ ಮಾಡಿರ್ತಾರೆ ಹೆಣ್ಮಕ್ಳು.
ಹಾ ಹ್ಮ್
ಹಾ, ಅದನ್ನ ಹೇಳಿ, ಆ ದೃಷ್ಟಿ ಇಟ್ಕೊಂಡು ನಾ ಹೇಳಿದ್ದು.
It's a thing in every party, not just my party.
hmm Hmm
ಹಾ,
ಎಲ್ಲ ಪಾರ್ಟಿಯಲ್ಲೂ ಇದು ಹೆಣ್ಮಕ್ಳ ಇಶ್ಯೂ 100%.
ಹ್ಮ್ ಓಕೆ ಓಕೆ,
ಓಕೆ, ನಾನು ಮಾತಾಡ್ತೀನಿ.
ಅದನ್ನ ಇಟ್ಕೊಂಡೆ ನಾ ಮಾತಾಡಿದಮ್ಮ.
Motamma madam, ಈಗ ಬಿಜೆಪಿ ವಕ್ತಾರರು ಕಾಂತಿ ಶೆಟ್ಟಿ ಮೇಡಮ್ ಇದಾರೆ, ಅವ್ರದ್ದೇನೋ ಒಂದು ಪ್ರಶ್ನೆ ಇದೆ ಅಂತ ಮೇಡಮ್, ನಿಮ್ ಪಕ್ಷದ ವಿಚಾರಕ್ಕೆ ಸಂಬಂಧಪಟ್ಟಂತೆ ಹೇಳಿ
ಇಲ್ಲ
ಹಾಂ, ಕೇಳಿ ಕೇಳಿ, ಒಂದಿಂದ 10 ಕೇಳ ಕೇಳಿ.
ಮ್ಯಾಮ್.
ಮೇಡಮ್, Motamma ಅವರ ಬಗ್ಗೆ ಬಹಳ ರೆಸ್ಪೆಕ್ಟ್ ಇದೆ, ಹಿರಿಯ ನಾಯಕಿ.
ಹಾಂ, ಅಯ್ಯೋ,
ಖಂಡಿತ ನಾನು ಹೇಳ ಬಯಸುವುದಿಷ್ಟೇ, ಕಾಂಗ್ರೆಸ್ ಪಕ್ಷದಲ್ಲಿ ಅನೇಕ ಈ ಥರದ ಎಕ್ಸಾಂಪಲ್ ಕಂಡು ಬರ್ತಾ ಇದೆ.
ಹಾಂ,
ನೀವು ಬಹುಶಃ ಕೆಲವೊಂದು ಎಕ್ಸ್ಪೀರಿಯನ್ಸ್ ನೋಡ್ಬಿಟ್ಟು ನೀವು ಹೇಳಿರ್ಬೋದೇನೋ ಅಂತ ಒಂದು. ನಾವಿವತ್ತು ಇಲ್ಲಿ ಮಾತಾಡ್ತಿದ್ದೀವಿ, ಪ್ರಬುದ್ಧರಿದ್ದಾರೆ ಎಲ್ಲರೂ. ರಾಜಕೀಯ ಇಲ್ಲಿ ಏನು ಮಹಿಳೆಯರ ಬಗ್ಗೆ ನಾವಿವತ್ತು ಮಾತಾಡ್ತಿದೀವ, ಬರೀ ಎಲೆಕ್ಷನ್ ವೋಟ್ ಹಾಕೋದಲ್ಲ ಅಲ್ಲದೆ ಪ್ರತಿನಿತ್ಯದ ನಮ್ಮ ಏನು ಉದ್ಯೋಗ ಇದೆ ಅಥವಾ ಸಾರಿಗೆ ಇದೆ ಅಥವಾ ಒಂದು ಗೃಹ
ಹ್ಮ್ ಹ್ಮ್ ಹ್ಮ್
ಡಬಲ್ ಡಬಲ್ ರೋಲ್ ಮಾಡ್ತೀವಮ್ಮ, ಡಬಲ್ ರೋಲ್.
ಇಲಾಖೆ, ಪ್ರತಿ ಒಂದರಲ್ಲೂ ಹೆಣ್ಮಕ್ಳಿಗೆ ನಮಗೆ ಖಂಡಿತವಾಗ್ಲೂ ನಿರ್ಧಾರ ಮಾಡುವಂತ ಶಕ್ತಿ ಹೆಣ್ಮಕ್ಳಿಗೆ ಇದೆ.
ಹ್ಮ್
ಹೆಣ್ಮಕ್ಳ ಜೊತೆಯಲ್ಲಿ ಇರಬೇಕು. ಆದ್ರೆ ಅಧಿಕಾರದಲ್ಲಿರುವ ಹೆಣ್ಮಕ್ಳು ಸ್ವಲ್ಪ ಕಡಿಮೆ ಇದ್ದಾರೆ ಅಂತ ಹೇಳಿದ್ರೆ ಅದು ತಪ್ಪಾಗ್ಲಾರ್ದು.
ವಿಚಾರವಂತಿಕೆ ಇದೆ, ವಿಚಾರವಂತಿಕೆ ಇದೆ.
ಇವತ್ತು ನಾವು ಮಾತಾಡ್ತೀವಿ, ಮಾತೆತ್ತಿದ್ರೆ ಹೇಳ್ತೀವಿ ಎತ್ರ ನಾರ್ಯಂತು ಪೂಜ್ಯಂತೆ ರಮಂತೆ ತತ್ರ ದೇವತಾ ಅಂತ.
ಹ್ಮ್
ಹೆಣ್ಮಕ್ಳನ್ನ ಆರಾಧಿಸಿ ಮೆರೆದಿಸಿದಂತ ದೇಶ ನಮ್ದು.
ಅದೇ
ಆದ್ರೆ ನಾನು ಇವತ್ತೊಂದು ಇಲ್ಲಿ ರಾಜಕೀಯ ಇದರಲ್ಲಿ ಪಕ್ಷದಲ್ಲಿ ಇದರಲ್ಲಿ ಪಕ್ಷದ ವಕ್ತಾರೆ ಭಾಗವಹಿಸ್ತಾ ಇದ್ದೀನಿ ಅಂದ್ರೆ ಇದು ಒಂದು ನಮ್ಗೆ ಕೊಟ್ಟಿರುವಂತ ಅವಕಾಶ.
ಹ್ಮ್ ಓಕೆ
ಹಾಗಂತೇಳಿ ಅವಕಾಶನೇ ಕೊಟ್ಟಿಲ್ಲ ಅಂತ ನಾವು ಹೇಳಲ್ಲ.
ಓಕೆ ಪ್ರಶಾಂತಿ ಮೇಡಮ್.
ಹೇಳಿದ್ರೆ ಅವ್ರು ಹೇಳ್ದಂಗೆ
ಹಾಂ
ಅಲ್ಲಮ್ಮ,
ನೋಡಿ ಅವ್ರೇನೋ ಹೇಳ್ತಿದ್ದಾರೆ
ಅವಕಾಶಗಳು ಸಿಗ್ತಾ ಇಲ್ಲ ಹೆಣ್ಮಕ್ಳಿಗೆ.
ಹಾಂ
ಆದರೆ ಹಲ್ಲಿಗಿಂಚ್ಕೊಂಡು ಇಲ್ಲ ಅವ್ರ ಮೇಲೆ ಗ್ಲಾಮರಸ್ ಆಗಿ ಹೋಗುವಂಥದ್ದು ಏನೋ ಹೆಣ್ಮಕ್ಳು ಅದು ಇರೋದು ಅವ್ರು ಗ್ಲಾಮರಸ್ ಆಗಿ ಕಾಣ್ಬೇಕಂದ್ರೆ ಅವ್ರ ವೈಯಕ್ತಿಕ ವಿಷಯ.
ಹೋಗ್ಬಾರ್ದು ಅಂತ ಹೇಳಿರೋದಮ್ಮ, ಹೋಗ್ಬಾರ್ದು.
ಮೇಡಮ್ ಒಂದು ನಿಮಿಷ, ಅದು ಅವ್ರ ವೈಯಕ್ತಿಕ ವಿಷಯ. ಅವ್ರು ಎಷ್ಟು ಗ್ಲಾಮರಸ್ ಆಗಿರಬೇಕು, ಅವ್ರು ಯಾವ ರೀತಿ ಏನೋ ಉಡುಗೆ ತೊಡುಗೆ ಧರಿಸ್ಬೇಕು ಅನ್ನೋದು ಅವ್ರ ವಿಚಾರ. ಆದರೆ ಅವ್ರಿಗೆ ಟ್ಯಾಲೆಂಟ್ ಇದ್ಕೊಂಡು ಕೂಡ ಕೊಡದೇ ಇರೋದು ಅಲ್ಲಿ ತಪ್ಪಾಗುತ್ತೆ. ಸೊ ಹಾಗಾಗಿ ನೀವು ಗ್ಲಾಮರಸ್ ಆಗಿ ಹಲ್ಗಿಂಚ್ಕೊಂಡಿರೋರಿಗೆ ಕೊಡ್ತಾರೆ ಅದೆಲ್ಲ ಅನ್ನೋದಕ್ಕಿಂತ ಈಗ ಹೆಣ್ಣು ಮಕ್ಕಳಿಗೆ ಯಾವುದೇ ರೀತಿಯಾದ ಒಂದು ಏನೋ ಅಧಿಕಾರ ಆಗಲಿ ಏನೂ ಕೊಡ್ತಾ ಇಲ್ಲ, ಅವರಿಗೆ ಯಾವುದೋ ಒಂದು ಮೀಸಲಾತಿ ಇದ್ರೂ ಕೂಡ ಅವರಿಗೆ ಸ್ಥಾನಮಾನಗಳು ದೊರಕ್ತಾ ಇಲ್ಲ ಅಂತ ಈ ರೀತಿ ಹೇಳ್ಬೋದಾಗಿತ್ತೋ ಏನೋ ಅಂತ ಅನಿಸ್ತಾ ಇದೆ ನನಗೆ.
Motamma ಮೇಡಮ್, ಈಗ ನೀವು ಹೇಳಿರೋ ವಿಚಾರಗಳು ಕರೆಕ್ಟ್ ಆಗಿರಬಹುದು, ಆದ್ರೆ ಹೇಳಿರೋ ರೀತಿ ತಪ್ಪಾಗಿದೆಯಾ ಅನ್ನೋದು ಚರ್ಚೆ ಆಗ್ತಾ ಇದೆ ಅಂತ.
ಅನ್ನೋ ಒಂದು ಹೌದು
ಈಗ ನೀವೇ ಹೇಳಬಹುದಿತ್ತು, ಪಕ್ಷಕ್ಕಾಗಿ
ತಪ್ಪಾತ ತಿಳ್ಕೊಂಡ್ರೆ
ಪದ ಬಳಕೆ
ದುಡಿದವರು, ಹಲವಾರು ವರ್ಷ ಕೆಲಸ ಮಾಡಿದವರು, ಓಕೆ, ಅಂತ ಪರಿಸ್ಥಿತಿ ಇದ್ದು ಕೂಡ ಅವಕಾಶಗಳು ಸಿಗ್ತಾ ಇಲ್ಲ ಅಂದಿದ್ರು ಕೂಡ ಇವತ್ತು ಇಷ್ಟೆಲ್ಲ ಚರ್ಚೆ ಆಗ್ತಾ ಇರ್ಲಿಲ್ಲ ಅಂತ.
ಮೇಡಮ್, ಕಾಂಗ್ರೆಸ್ ಪಕ್ಷದಲ್ಲಿ ಆತರ ಆಗಿದೆ. ನಾನು ಅವ್ರು ಹೇಳಿದ್ರಲ್ಲ, ಅವರು ಹಿರಿಯರಿದ್ದಾರೆ, ನಾನು ಆತರ ಆಗಿರೋದನ್ನ ಅವರು ಅವರ ಅನುಭವದಲ್ಲಿ ಅವರು ಹೇಳಿರ್ತಾರೆ. ಹಾ, ಖಂಡಿತ ಇದೆ.
ಓಕೆ ಓಕೆ
ಅವರು ಹಿರಿಯರಿದ್ದಾರೆ ಮೇಡಮ್. ಕಾಂಗ್ರೆಸ್ ಪಕ್ಷದಲ್ಲಿ ಅನೇಕ ಈ ತರ ಒಂದು ಕಾಂಗ್ರೆಸ್ ಸಬಲೀಕರಣ ಬಗ್ಗೆ ನಾವು ಅನೇಕ ಚರ್ಚೆಗಳು ಮಾಡಿದೀವಿ.
ಹಾ
ಅವ್ರು ನೋಡಿ, ನಾವು 17 ಜನ ಸಚಿವರನ್ನು ನೀವು ಹೇಳಿದ್ರೆ ಏನ್ ಮಾಡಿದಾರೆ ಅಂತ. ಕೇಂದ್ರದಲ್ಲಿ 17 ಜನ ಸಚಿವರನ್ನು ನಾವು, ಒಂದ್ ನಿಮಿಷ ಪ್ರಶಾಂತಿ, 17 ಜನ ಸಚಿವರನ್ನು ಯಾರಾದ್ರೂ ಹೆಣ್ಮಕ್ಳನ್ನು ಮಾಡಿದಾರೆ?
ಇಲ್ಲ ಇವಾಗ
ಇವರು 60 ವರ್ಷ ಇದ್ರು.
ಮೇಡಮ್ ಇವಾಗ ಈ ವಿಚಾರ
ಕಾಂಗ್ರೆಸ್ ಸಂಸ್ಕೃತಿ ಅದು, ಯಾವತ್ತೂ ಪುರುಷ ಪ್ರಧಾನ ಅಂತ ಮಾಡ್ಕೊಂಡು ಬಂದಿರೋದೇ ಕಾಂಗ್ರೆಸ್ ಅದು.
ಮೇಡಮ್ ಒಂದ್ ನಿಮಿಷ, ಮೇಡಮ್ ಒಂದ್ ನಿಮಿಷ.
ನಾವು ನೋಡಿ, ಮುಖ್ಯಮಂತ್ರಿ ನಮ್ಮ ಮುರ್ಮು ಅವರು ಇದ್ದಾರೆ, ಅವ್ರು ರಾಷ್ಟ್ರಪತಿ ನಾವು ಮಾಡಿದೀವಿ.
ಈಗ ಮೋಟಮ್ಮನವರು
17 ಜನ ಸಚಿವರು ಸಚಿವೆಯರನ್ನು ಕೊಟ್ಟಿದೀವಿ ನಾವು. ಇವರು ಕಾಂಗ್ರೆಸ್ ಇಷ್ಟು ವರ್ಷ ಏನೋ ಮಾಡಿದಾರ?
ರಾಜ್ಯದ ಬಗ್ಗೆ ಮಾತಾಡಿ ಕಾಂತಿ ಶೆಟ್ಟಿ ಮೇಡಮ್.
ಅದು ಕಾಂಗ್ರೆಸ್ ಪಕ್ಷದ ಸಂಸ್ಕೃತಿ ಅಂತ ಹೇಳಿದ್ರೆ
ವಿಧಾನಸಭೆ ಚುನಾವಣೆಯಲ್ಲಿ ಬಿಜೆಪಿ ಪಕ್ಷ
ಅವ್ರು
ತಪ್ಪಾಗ್ಲಾರ್ದು.
ಎಷ್ಟು ಜನ ಹೆಣ್ಮಕ್ಳಿಗೆ ಟಿಕೆಟ್ ಕೊಟ್ಟಿದೆ ಅನ್ನೋದು ಪ್ರಶ್ನೆ ಆಗುತ್ತೆ ಮ್ಯಾಮ್.
ನೆನ್ಪಿದಾರ? ಪ್ರತಿಭಾ ಪಾಟೀಲ್ ಅಂತ ನಮ್ಮ ರಾಷ್ಟ್ರ
ಈಗ ರಾಷ್ಟ್ರ ಮಟ್ಟದಲ್ಲ, ನಮ್ಮ
ಅಲ್ಲ,
ಪ್ರೆಸಿಡೆಂಟ್ ಆಗಿದ್ರು.
ರಾಜ್ಯದ್ದು ಬಿಜೆಪಿ ವಿಧಾನಸಭೆ ಚುನಾವಣಾ ಹೊಸ್ತಿಲಲ್ಲಿ ಎಷ್ಟು ಜನ ಹೆಣ್ಮಕ್ಳಿಗೆ ಟಿಕೆಟ್
ರಾಷ್ಟ್ರಪತಿ ನಾವು ಮಾಡಿದ್ವಲ್ಲಮ್ಮ,
ನೋಡಿ,
ಕೊಟ್ರಿ?
ಪ್ರತಿಭಾ ಪಾಟೀಲ್ ನಾವು ರಾಷ್ಟ್ರಪತಿ ಮಾಡಿದ್ವಿ.
ಇದು ಪ್ರಶ್ನೆ. ನೀವು ಅಧಿಕಾರದಲ್ಲಿದ್ದಾಗ ಎಷ್ಟು ಜನ ಈ ಹೆಣ್ಮಕ್ಳಿಗೆ ಮಿನಿಸ್ಟ್ರಿಗಿರಿ ಕೊಟ್ರಿ?
ಈ ಸರಿ ಮೇಡಮ್ 33% ಬಿಲ್ ತಂದಿರೋದು ಯಾರು?
ಇದು ಪ್ರಶ್ನೆ.
ಅಟ್ಲೀಸ್ಟ್ ಇಲ್ಲಿ ಇದನ್ನು ನೋಡುವ ಮೇಡಮ್ ಒಂದ್ ನಿಮಿಷ, ಖಂಡಿತ ಖಂಡಿತ.
ಜಾರಿ ತರದಲ್ಲ ಅವ್ರು ಹೇಳ್ತಾ ಇದ್ರೆ ಇಂಪ್ಲಿಮೆಂಟ್ ಆಗಿದೆಯಾ ಎಷ್ಟು ಮಟ್ಟಿಗೆ ಅದನ್ನ ಚೆಕ್ ಮಾಡಿ ಅಂತ ಮೋಟಮ್ಮ ಮೇಡಮ್ ಅದನ್ನ ಹೇಳ್ತಾ ಇದ್ದಾರೆ.
ಈಗ ಈ ವಾಹಿನಿ ನೋಡುವಂತ ಈ ವಾಹಿನಿ, ಒಂದ್ ನಿಮಿಷ ಪ್ರಶಾಂತಿ, ಒಂದ್ ನಿಮಿಷ, ಅಲ್ಲಲ್ಲ
ಡಿಲಿಮಿಟೇಷನ್ ಅನ್ನೋ ಕಂಡೀಷನ್ ಬೇಕಾಗಿರ್ಲಿಲ್ಲ.
ಒಂದ್ ಸೆಕೆಂಡ್.
ಡಿಲಿಮಿಟೇಷನ್ ಕಂಡೀಷನ್
ಶ್ರುತಿ
ಹಾ
ಬೇಕಾಗಿರ್ಲಿಲ್ಲ 33%ಗೆ.
ಶ್ರುತಿ ಶ್ರುತಿ, ಈ ವಾಹಿನಿ ನೋಡುವಂತ ಒಂದ್ ನಿಮಿಷ ಭವ್ಯ, ಈ ವಾಹಿನಿ ನೋಡುವಂತ ಒಂದ್ ನಿಮಿಷ, ಒಂದೇ ಸೆಕೆಂಡ್
ಎಲ್ಲಿ ಹೋದ್ರು ಹೆಣ್ಮಕ್ಳು 50% ಇರ್ತಾರೆ. ಅದು ನೇಚರ್, ಅದು ಪ್ರಕೃತಿಯ ಒಂದು ಇದು. ಆ ಕಂಡೀಷನ್ ಬೇಕಾಗಿಲ್ಲ.
ಮೋಟಮ್ಮ ಮೇಡಮ್ ಒಂದು ರಿಯಾಕ್ಷನ್
ಸಮಪ್ ಮಾಡ್ತೀನಿ,
ಡಿಲಿಮಿಟೇಷನ್ ಬೇಡ, ಸೆನ್ಸಸ್ ಬೇಡ, 33% ತರ್ಬೋದಿತ್ತು.
ತಗೊಳ್ಳೋಣ ಮೇಡಮ್, ಅದಕ್ಕೆ ರಿಯಾಕ್ಷನ್ ತಗೊಳ್ಳೋಣ. ಒಂದ್ ಸೆಕೆಂಡ್, ಒಂದ್ ಸೆಕೆಂಡ್.
ಮಾಡ್ತೀನಿ ಲಾಸ್ಟ್. ಈ ವಾಹಿನಿ ನೋಡುವಂತ ಹೆಣ್ಮಕ್ಳು ಇದನ್ನು ಒಪ್ಕೋತಾರಂತ ಅನ್ಕೊಂಡಿದೀನಿ. ಅಟ್ ಲೀಸ್ಟ್ ಮುಂಬರುವ ಎಲೆಕ್ಷನ್ ಅಲ್ಲಿ 33% ಬಿಲ್ ಪಾಸ್ ಆಗಿದೆ. ಈಗ್ಲಾದ್ರೂ ನಾವು ಖಂಡಿತವಾಗ್ಲೂ ಧೈರ್ಯವಾಗಿ 33% ಸಿಕ್ಕೇ ಸಿಗುತ್ತೆ.
ನೀವು ಕೇಳ್ಬೇಕು, ನೀವು ಕೇಳ್ಬೇಕು.
ಬಿಲ್ ಪಾಸ್ ಆಗಿದೆ, ನಾವು ಫಾಲೋ ಮಾಡ್ಬೇಕಷ್ಟೇ.
ನಾಳೆ ದಿನ ಕಾಂತಿ ಶೆಟ್ಟಿ ಮೇಡಮ್ ಚುನಾವಣೆಯಲ್ಲಿ ಸ್ಪರ್ಧೆ ಮಾಡ್ಬೇಕು, ಟಿಕೆಟ್ ಇಸ್ಕೊಂಡ್ ಬರ್ಬೇಕು, ನೀವು
ಇಲ್ಲ, ಒಂದ್ ನಿಮಿಷ, ಒಂದ್ ನಿಮಿಷ, ಒಂದ್ ನಿಮಿಷ ಮೇಡಮ್, ಮೇಡಮ್, ಇಲ್ಲ, ಒಂದ್
ನೋಡಿ ಟಿಕೆಟ್
ಆ ಸಾಲಲ್ಲಿ ನಿಂತ್ಕೊಳ್ಬೇಕು ಅಂತ ಕೇಳ್ತಾ ಇರೋದು.
ನಿಮಿಷ. ಅಲ್ಲ, ಇವಾಗ
ಮೋಟಮ್ಮ ಮೇಡಮ್ ದಯವಿಟ್ಟು ಕೇಳಿಸ್ಕೊಂಡ್ರಿ. ಇಡೀ ರಾಜಕೀಯ ವಲಯದಲ್ಲಿ ಪಕ್ಷ ಬಿಟ್ಬಿಡಿ ಮೋಟಮ್ಮ ಮೇಡಮ್, ಎಲ್ಲಾ ಪಕ್ಷದಲ್ಲೂ ಕೂಡ ಇಂಥದ್ದೇ ವಾತಾವರಣ ಇದೆ ಅಂತ ತಮ್ಗೆ ಅನ್ಸುತ್ತಾ?
ಇಲ್ಲಿ ಕೇಳಿ, ಅದನ್ನೇ ಹೇಳಿದಮ್ಮ ನಿನ್ನೆ.
ಹಾ
ನಾನು ಏನ್ ಹೇಳಿದೀನಿ ಕೇಳಿ, ಕೊನೆ ಎಲ್ಲಾರ್ಗು ಹೇಳಿದಿಷ್ಟೇ, ನಮಗೆ ಈಗ 50% ಲೋಕಲ್ ಬಾಡಿಲಿ ಬಂದಿದೆ, ಪಂಚಾಯತಿಲಿ ಬಂದಿದೆ.
ಹ್ಮ್ ಹಾ
ನಮ್ಮಲ್ಲಿ ಡಿಸಿಷನ್ ಮೇಕರ್ಸ್ ನಾವು ಆಗ್ಬೇಕು, ನಾವು ಹೇಳಿದ್ದೆ ಕೆಲಸ ಆಗ್ಬೇಕು. ಅಲ್ಲಿ ಟಾಯ್ಲೆಟ್ ಆಗ್ಬೇಕು, ಇಲ್ಲಿ ಕಾಂಪೌಂಡ್ ಆಗ್ಬೇಕು, ಅಲ್ಲಿ ಮಕ್ಕಳಿಗೆ ಇನ್ನೇನೋ ಅಂಗನವಾಡಿ ಆಗ್ಬೇಕು ಅಂತ ನಾವೇನಾರು ಹೆಣ್ಮಕ್ಳು ಅಷ್ಟು ಜನ ಕೂತು ತೀರ್ಮಾನ ಮಾಡಿದ್ರೆ ಅದಕ್ಕೆ ಅದು ಚಾಲನೆಗೆ ಬರಬೇಕು.
ಹಾ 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 ಓಕೆ.
ಯಾಕೆ ಅಂತ ಹೇಳಿದ್ರೆ ಅಲ್ಲಿ ಪಕ್ಷಾತೀತವಾಗಿ ಕೆಲಸ ಮಾಡಬೇಕು ನಾವು ಮುಂದೆ ಕೂಡ.
ಮೋಟಮ್ಮ ಮೇಡಮ್, ಈಗ ನೀವು ಹೇಳಿದ್ದಷ್ಟು ಕೂಡ ಒಪ್ಕೊಂಡೆ.
ಮುಂದೆ ನಾವು
ನಂದು ಒಂದು ಕ್ಯೂರಿಯಾಸಿಟಿ ಮೇಡಮ್ ಪ್ರಶ್ನೆ, ನನಗೆ ಟ್ಯಾಲೆಂಟ್ ಇದೆ, ನಾನು ಹೋರಾಟ ಮಾಡ್ತೀನಿ, ನಾನು ಈ ಮೂಲಭೂತ ಸೌಕರ್ಯಗಳಿಗೆ ಸಂಬಂಧಪಟ್ಟಂತೆ ಧ್ವನಿ ಎತ್ತುತ್ತೀನಿ, ನಾನು ಕೂಡ ಮುನ್ನೆಲೆಗೆ ಬರೋದಕ್ಕೆ ಇಷ್ಟಪಡ್ತೀನಿ ಅಂದ್ರೆ ಯಾವ್ದಾದ್ರೂ ಪಕ್ಷದ ನಾಯಕರ ಹತ್ರ ಮಾತಾಡದೇ ಇದ್ರೆ ಕೆಲಸ ಆಗುತ್ತಾ ಮೇಡಮ್? ನಗ್ತಾ ಯಾವಾಗ್ಲೂ ಬಂದಾಗ್ಲೂ ಕೂಡ ಮುಖ ಸಿಂಡ್ರಿಸ್ಕೊಂಡು ಬಂದ್ರ ಸರ್ ಹೋದ್ರ ಸರ್ ಈ ಕೆಲಸ ಮಾಡ್ಕೊಡಿ ಅಂದ್ರೆ ಕೆಲಸ ಆಗುತ್ತಾ?
ಕೆಲಸ ಯಾಕಲ್ಲ, ಮಾತಾಡೋದು ತಪ್ಪು ಅಂತ ಯಾರು ಹೇಳಿದಾರಮ್ಮ?
ಕೆಲಸ ಆಗುತ್ತಾ?
ಮಾತಾಡೋದು ತಪ್ಪು ಅಂತ ಯಾರು ಹೇಳಲ್ಲ.
ಸರ್ ಮೇಡಮ್ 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 ನಂದೊಂದು ಪ್ರಶ್ನೆ, ಯಾವ ಕಡೆನೇ ನೋಡ್ಕೊಂಡು ನಾಯಕರ ಕಡೆ ನೋಡದೆ ಮಾತಾಡಿದ್ರೆ ಕೆಲಸಗಳಾಗತ್ತಾ? ನಾವು ಚೆನ್ನಾಗಿ ಬಟ್ಟೆ ಹಾಕೊಂಡು ನಗ್ತಾ ಬಂದು ಮಾತಾಡಿದ್ರೆ ಕೆಲಸನೇ ಆಗಲ್ವಾ ಅಂತ ಪರಿಸ್ಥಿತಿ ಇದೆಯಾ ಮೇಡಮ್?
ಯಾರೇ ಹಾಗೆ ಹೇಳಿಲ್ಲ ನೋಡು, ಅದೇ ಹೇಳೋದು, ನಮ್ಮ ನಮ್ಮ ಏನ್ ಯೋಚನೆಗಳು ಅಥವಾ ನಮ್ಮ ಮನಸ್ಸೇನಿದೆ ಆ ದಿಕ್ಕಿನಲ್ಲಿ ಯೋಚನೆ ಮಾಡ್ತೀವೇನಾ.
ಹಂಗಿರಕ್ಕಾಗತ್ತಾ ವಾಸ್ತವ ಪರಿಸ್ಥಿತಿಲಿ ಅಂತ? ಹಾ ಹಾ
ಯಾವುದೇ ವಿಷಯವನ್ನ ನಮ್ಮ ಅದು ಯಾವ ದೃಷ್ಟಿಲಿ ಹೇಳಿದ್ದಾರೆ, ಯಾವ್ದಕ್ಕಾಗಿ ಹೇಳಿದ್ದಾರೆ ಅನ್ನೋದನ್ನ ಸರಿಯಾಗಿ ಮನವರಿಕೆ ಮಾಡ್ಕೊಂಡ್ರೆ ಅಪಾರ್ಥಗಳಿಗೆ ಬರಕ್ ಸಾಧ್ಯನೇ ಇಲ್ಲ.
ಹ್ಮ್
ನಾನು ಒಳ್ಳೆ ಕೆಲಸ ಮಾಡಿ, ನೀವು ನಾಯಕರಾಗಿ, ನೀವು ಮಹಿಳಾ ನಾಯಕಿ ಅಂತ ಹತ್ತಾರು ಜನ ಬಂದು ನಿಮ್ಮ
ಇದಾಗಿ ಮಾತಾಡ್ತಾರೆ, ಕರೆಕ್ಟ್ ಇದೆ ಅವ್ರು ಮಾತಾಡಿದ್ದು, ಅವ್ರು ಮಾತಾಡ್ತಿರೋದು ಕರೆಕ್ಟ್ ಇದೆ.
ಹಾ
ಹತ್ರ ಸಹಾಯ ಕೇಳಬೇಕು ಅನ್ನೋ ರೀತಿಯಲ್ಲಿ ಹೇಳಿದ್ದೇನೆ ವಿನಾ ಬೇರೆ ದೃಷ್ಟಿಲಿ ಹೇಳಿಲ್ಲ.
ಹಾ
ಅರ್ಥ ಮಾಡ್ಕೊಳ್ಳದಿದ್ರೆ ನಾ ಏನ್ ಮಾಡ್ಲಿ? ನಾನು ಯಾವತ್ತೂ ಆ ಥರ ಕಾಂಟ್ರವರ್ಸಿಯಲ್ ಮಾತಾಡಲ್ಲ, ನೇರವಾಗಿ ಮಾತಾಡ್ತೀನಿ.
ಓಕೆ ಮೋಟಮ್ಮ ಮೇಡಮ್ ಹಂಗೆ ಸಂಪರ್ಕದಲ್ಲಿರಿ. ಇಲ್ಲಿ ಇನ್ನು ಕೆಲವರು ಮಾತಾಡ್ತಾ ಇದ್ದಾರೆ ನಿಮ್ ಜೊತೆ ಮಾತಾಡಬೇಕು ಅಂತ ಬಯಸ್ತಿದ್ದಾರೆ.
ಇಲ್ಲ, ಇವಾಗ ಮೇಡಮ್, ಇವಾಗ ಮೋಟಮ್ಮನವರು ಬಹಳ ಹತ್ತಿರದಿಂದ ಬಹಳಷ್ಟು ಅಧಿಕಾರಿ, ಮಂತ್ರಿಗಳು, ಶಾಸಕರೊಂದಿಗೆ ಅವರ ಒಡನಾಟ ಇರುತ್ತೆ.
ಪ್ರಶಾಂತಿ ಮೇಡಮ್ ಏನಾದ್ರು ಇದೆಯಾ? ಹಾ
ಸೊ ಹಾಗಾಗಿ ಅವರ ಒಂದು ಅನುಭವ ಅವರ ಒಂದು ನೋವು ಅವ್ರು ಹೇಳ್ಕೊಂಡಿದ್ರು ಹೇಳ್ಕೊಂಡಿರ್ತಾರೆ.
ಅವರ ಅನುಭವ ಅವ್ರು ನೋಡಿರ್ತಾರೆ.
ಯಾಕಂದ್ರೆ ನಾವೆಲ್ಲ ಹೊರಗಡೆ ವಕ್ತಾರರಾಗಿ ನಾವು ಒಳಗಡೆ ಇದು ನಮಗೆ ಗೊತ್ತಿಲ್ಲ. ಒಳಗಡೆ ಅಂದ್ರೆ ಅವರು ಏನೋ ಶಾಸಕರ ಹತ್ರ ಜಾಸ್ತಿನೇ ಅವ್ರು ಓಡಾಟ ಮಾಡ್ತಾ ಇರ್ತಾರೆ ಮೋಟಮ್ಮನವರು. ಸೊ ಅವರು ಒಂದು ಮಹಿಳಾ ಮುಖಂಡರಾಗಿ ಅವರ ಎಲ್ಲ ಒಡನಾಟಗಳಿರುತ್ತೆ. ಸೊ.